ಹಾಯ್ ಎಲ್ಲ ನನ್ನ ಯೂಟ್ಯೂಬ್ ಮಿತ್ರರಿಗೆ ನಮಸ್ಕಾರ. ಲರ್ನಿಂಗ್ ವಿತ್ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಎರಡು ಮೂರು ದಿನಗಳಿಂದ ಕಾರಣಾಂತರದಿಂದ ವಿಡಿಯೋನ ಮಾಡಲಿಕ್ಕಾಗಿರಲಿಲ್ಲ ಹಾಗೂ ಇವತ್ತಿನಿಂದ ಕಂಟಿನ್ಯೂ ವಿಡಿಯೋಗಳನ್ನು ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಟಾಪಿಕ್ ಗೋಲ್ಡನ್ ಕ್ವಾಡ್ರಿಲ್ಯಾಟರಲ್ ಹೈವೇ ಅಂತ ಅಥವಾ ಭಾರತದ ಸ್ವರ್ಣ ಚತುಷ್ಕೋನ ರಸ್ತೆಗಳು, ಇವುಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಏನಿದು ಗೋಲ್ಡನ್ ಕ್ವಾಡ್ರಿಲ್ಯಾಟರಲ್ ಅಥವಾ ಭಾರತದ ಸ್ವರ್ಣ ಚತುಷ್ಕೋನ ರಸ್ತೆ ಅಂತಂದರೆ, ಇದು ಒಂದು ಭಾರತದ ಪ್ರಮುಖ ಹೆದ್ದಾರಿ ಅಭಿವೃದ್ಧಿ ಯೋಜನೆ ಆಗಿರ್ತದೆ. ಇದು ದೇಶದ ಪ್ರಮುಖ ನಾಲ್ಕು ಮಹಾನಗರಗಳನ್ನು ಸಂಪರ್ಕ ಮಾಡುವಂಥ ಒಂದು ಹೆದ್ದಾರಿಯಾಗಿರ್ತದೆ. ಈ ಒಂದು ಯೋಜನೆಯನ್ನು ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಯೋಜನೆ ಅಂತಲೂ ಕೂಡ ಕರಿತೇವೆ. ಇದರ ನಿರ್ವಹಣಾ ಒಂದು ಅಧಿಕಾರ ಇರುವಂಥದ್ದು National Highway Authority of India. ಈ ಒಂದು ಯೋಜನೆಯ ಪರಿಕಲ್ಪನೆಯು ಬಂದಿದ್ದು ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿಯವರು ಪ್ರಧಾನಮಂತ್ರಿಗಳು ಆಗಿದ್ದ ಸಂದರ್ಭದಲ್ಲಿ. ಈ ಒಂದು ಯೋಜನೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಆರಂಭ ಆಗಿತ್ತು ಮತ್ತು ಎರಡು ಸಾವಿರದ ಹದಿಮೂರರಲ್ಲಿ ಇದು ಪೂರ್ಣ ಆಗಿರ್ತದೆ. ಹಾಗೆ ಈ ಒಂದು ಯೋಜನೆ ಪ್ರಪಂಚದಲ್ಲಿಯೇ ಐದನೇ ಉದ್ದವಾದಂತಹ ಒಂದು ಹೆದ್ದಾರಿ ಯೋಜನೆ ಕೂಡ ಆಗಿರ್ತದೆ. ಈ ಒಂದು ಹೆದ್ದಾರಿಯು ಒಟ್ಟು ಐದು ಸಾವಿರದ ಎಂಟುನೂರ ನಲವತ್ತಾರು ಕಿಲೋಮೀಟ್ರ್ ಆಗಿರ್ತದೆ. ಈ ಒಂದು ಹೆದ್ದಾರಿ ಇದೆಯಲ್ಲ, ಇದು ದೇಶದ ಪ್ರಮುಖ ನಾಲ್ಕು ನಗರಗಳನ್ನು ಸಂಪರ್ಕಿಸ್ತದೆ. ಅದು ನಾವು ಈ ಒಂದು ಮ್ಯಾಪ್ನಲ್ಲಿ ನೋಡಬಹುದಾಗಿದೆ. ಮೊದಲನೇದಾಗಿ ದೆಹಲಿ, ಇಲ್ಲಿ ಮುಂಬೈ, ಚೆನ್ನೈ ಮತ್ತು ಕೋಲ್ಕತ್ತಾ, ಈ ಒಂದು ನಾಲ್ಕು ಪ್ರಮುಖ ನಗರಗಳನ್ನು ಇದು ಸಂಪರ್ಕ ಮಾಡ್ತದೆ. ಇಲ್ಲಿ ನೋಡ್ಬೋದು, ಉತ್ತರ ಭಾರತದ ದೆಹಲಿಯಿಂದ ಪಶ್ಚಿಮ ಭಾರತದ ಮುಂಬೈ, ಹಾಗೆ ಇಲ್ಲಿಂದ ಮುಂದುವರೆದು ಈ ಮುಂಬೈನಿಂದ ದಕ್ಷಿಣ ಭಾರತದ ಚೆನ್ನೈ, ಹಾಗೆ ಈ ಚೆನ್ನೈನಿಂದ ಮತ್ತೆ ಮುಂದುವರೆದು ಪೂರ್ವದ ಪೂರ್ವ ಭಾರತದ ಕೋಲ್ಕತ್ತಾ, ಮತ್ತು ಕೋಲ್ಕತ್ತಾದಿಂದ ದೆಹಲಿಗೆ ಒಂದು ಚತುಷ್ಕೋನ ಮಾದರಿಯ ಹೆದ್ದಾರಿಯನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ದೆಹಲಿಯಿಂದ ಮುಂಬೈ ಇದೆಯಲ್ಲ, ಇದು ಎನ್ ಎಚ್ ಫೋರ್ಟಿ ಏಯ್ಟ್ ರಾಷ್ಟ್ರೀಯ ಹೆದ್ದಾರಿ ಅಂತ ಕೂಡ ಕರಿತೇವೆ. ಹಾಗೆ ಮುಂಬೈಯಿಂದ ಚೆನ್ನೈ ಇರುವಂಥ ಒಂದು ರಾಷ್ಟ್ರೀಯ ಹೆದ್ದಾರಿ ಅದು ಎನ್ ಎಚ್ ಫೋರ್ಟಿ ಏಯ್ಟ್ ಆಗಿರ್ತದೆ. ಮತ್ತು ಚೆನ್ನೈಯಿಂದ ಕೋಲ್ಕತ್ತಾಗೆ ಇರುವಂಥ ಒಂದು ರಾಷ್ಟ್ರೀಯ ಹೆದ್ದಾರಿ ಇದು ಎನ್ ಎಚ್ ಸಿಕ್ಸ್ಟೀನ್ ಅಂತ ಕರಿತೇವೆ. ಹಾಗೆ ಇಲ್ಲಿ ಕೋಲ್ಕತ್ತಾದಿಂದ ದೆಹಲಿಗೆ ಇರುವಂತಹ ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನು ಎನ್ ಎಚ್ ನೈನ್ಟೀನ್ ಅಂತ ನಾವು ಕರಿತೇವೆ.
ಇಲ್ಲಿ ಪ್ರತಿಯೊಂದು ಹೆದ್ದಾರಿಯ ಉದ್ದವನ್ನು ಕಿಲೋಮೀಟರ್ಗಳಲ್ಲಿ ನಾವು ನೋಡ್ಬೋದಾಗಿದೆ. ದೆಹಲಿಯಿಂದ ಮುಂಬೈಗೆ ಇರುವಂತಹ ದೂರ ಒಂದು ಸಾವಿರದ ನಾಲ್ಕುನೂರ ಹತ್ತೊಂಬತ್ತು ಕಿಲೋಮೀಟರ್. ಹಾಗೆ ಮುಂಬೈನಿಂದ ಚೆನ್ನೈಗೆ ಇರುವಂತಹ ಒಂದು ದೂರ ಸಾವಿರದ ಎರಡುನೂರ ಹತ್ತೊಂಬತ್ತು ಕಿಲೋಮೀಟರ್ ಮತ್ತು ಚೆನ್ನೈನಿಂದ ಕೋಲ್ಕತ್ತಾಗೆ ಇರುವಂಥ ದೂರ ಸಾವಿರದ ಆರುನೂರ ಎಂಬತ್ನಾಲ್ಕು ಕಿಲೋಮೀಟರ್. ಕೋಲ್ಕತ್ತಾದಿಂದ ದೆಹಲಿಗೆ ಇರುವಂಥ ದೂರ ಸಾವಿರದ ನಾಲ್ಕುನೂರ ಐವತ್ತ ಮೂರು ಕಿಲೋಮೀಟರ್. ಇವುಗಳಲ್ಲಿ ಚೆನ್ನೈನಿಂದ ಕೋಲ್ಕತ್ತಾಗೆ ಇರುವಂತಹ ರಾಷ್ಟ್ರೀಯ ಹೆದ್ದಾರಿಯ ದೂರ ಸಾವಿರದ ಆರುನೂರ ಎಂಬತ್ನಾಲ್ಕು ಕಿಲೋಮೀಟರ್. ಇದೇ ಅತಿ ಉದ್ದವಾದ ಹೆದ್ದಾರಿ ಯೋಜನೆ ಆಗಿರ್ತದೆ. ಈ ಒಂದು ಹೆದ್ದಾರಿ ಯೋಜನೆಗಳ ಸ್ವರೂಪ ನಾಲ್ಕು ಅಥವಾ ಆರು ಲೈನ್ಗಳಿಂದ ಕೂಡಿದ್ದಾಗಿದೆ. ಈ ಒಂದು ಭಾರತದ ಸ್ವರ್ಣ ಚತುಷ್ಕೋನ ರಸ್ತೆ ಹೆದ್ದಾರಿಯ ಒಂದು ಪ್ರಮುಖ ಉದ್ದೇಶ ಏನಂದರೆ ವೇಗದ ಸಾರಿಗೆ, ಆರ್ಥಿಕ ಬೆಳವಣಿಗೆ ಮತ್ತು ವ್ಯಾಪಾರ ಸುಧಾರಣೆ ಮಾಡುವಂಥದ್ದು ಆಗಿರ್ತದೆ. ಇದು ಈ ಗೋಲ್ಡನ್ ಕ್ವಾಡ್ರಿಲ್ಯಾಟರಲ್ ಅಥವಾ ಭಾರತದ ಸ್ವರ್ಣ ಚತುಷ್ಕೋನ ರಸ್ತೆ ಇವುಗಳ ಬಗ್ಗೆ ಒಂದು ಚಿಕ್ಕ ಮಾಹಿತಿಯಾಗಿರ್ತದೆ. ಸರಿ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು. Thank you.